Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ತಮಗೆ ತಿಳಿಸಿರುವ ಹಾಗೆ ಮೊನ್ನೆ ನಾವು ಒಂದು ವಿಡಿಯೋವನ್ನು ಮಾಡಿದ್ವಿ, ವಿಶೇಷ ಚೇತನರ, ಹಿರಿಯ ನಾಗರಿಕರ ಮತ್ತು ವಿಧವಾ ಪಿಂಚಣಿ ಕುರಿತು. ಅದು 8, 9, 10ನೇ ತಾರೀಕು ಜಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಒಂದು ಅಪ್ಡೇಟನ್ನು ನಿಮಗೆ ಕೊಟ್ಟಿದ್ದು. ಅದು ನಾವು ಮಾನ್ಯ ನಿರ್ದೇಶನಾಲಯಕ್ಕೆ ಫೋನ್ ಮಾಡುವ ಮೂಲಕ ಮಾಹಿತಿಯನ್ನು ತಿಳ್ಕೊಂಡು ನಿಮಗೆ ಮಾಹಿತಿಯನ್ನು ಹಾಕಿದ್ವಿ ಸ್ನೇಹಿತರೆ. ಅದರಂತೆ ಇದೀಗ ಬಂದ ಒಂದು ಮಾಹಿತಿಯಂತೆ ಸುಮಾರು ಜಿಲ್ಲೆಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ಕೊಪ್ಪಳ, ಹೊಸಪೇಟೆ, ಮಡಿಕೇರಿ, ಮಂಗಳೂರು ಈ ಭಾಗದ ಒಂದು ಜಿಲ್ಲೆಗಳಲ್ಲಿ ನಮ್ಮ ವಿಶೇಷ ಚೇತನರ ಜುಲೈ ತಿಂಗಳ ಪಿಂಚಣಿ ಜಮೆಯಾಗಿರುವ ಬಗ್ಗೆ ಮೆಸೇಜ್ಗಳು ಬರ್ತಾಯಿದೆ ಸ್ನೇಹಿತರೆ. ನಮ್ಮ ಚಾನಲ್ನಲ್ಲಿ ಅವರನ್ನು ಸಂಪರ್ಕ ಮಾಡಿ, ಅಂದರೆ ಮಾನ್ಯ ನಿರ್ದೇಶನಾಲಯಕ್ಕೆ ಸಂಪರ್ಕವನ್ನು ಮಾಡಿ ಪಿಂಚಣಿ ಲೇಟ್ ಆಗಿರೋ ಬಗ್ಗೆ ಕಾರಣ ತಿಳ್ಕೊಂಡಾಗ DBT ಮೂಲಕ ಹಾಕೋದು ಸ್ವಲ್ಪ ತಡ ಆಗ್ತಾಯಿದೆ. ಮತ್ತು ಸಾಕಷ್ಟು ಜನರ ಪಿಂಚಣಿ ಏನು ಅನಧಿಕೃತ ಪಿಂಚಣಿ ಇತ್ತು ಅದನ್ನು ಹೋಲ್ಡ್ ಮಾಡಿದ್ದೀವಿ, ಆ ಕಾರಣಕ್ಕಾಗಿ ಸ್ವಲ್ಪ ತಡ ಆಗಿದೆ. ಇನ್ನು 2 ದಿವಸದಲ್ಲಿ ನಾವು ಪಿಂಚಣಿಯನ್ನು ಜಮೆ ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ನಮಗೆ ತಿಳಿಸಿದರು. ಅದರಂತೆ 8, 9, 10ನೇ ತಾರೀಕು ಒಳಗಾಗಿ ಪಿಂಚಣಿಯನ್ನು ಜಮೆ ಮಾಡುವ ಭರವಸೆಯನ್ನು ಅವ್ರು ಕೊಟ್ಟಿದ್ದರು. ಅದರಂತೆ ಇವತ್ತು ಮಧ್ಯಾಹ್ನ ಕರೆಕ್ಟಾಗಿ 4 ಗಂಟೆ ಸಮಯದಲ್ಲಿ ವಿಶೇಷ ಚೇತನರ ಏನು ಸಂಪೂರ್ಣ ಅಂಗವೈಕಲ್ಯ ಹೊಂದಿರುವ, ಅಂದರೆ 75% ಇರ್ತಕ್ಕಂಥವರಿಗೆ 1400 ರೂಪಾಯಿ ಮತ್ತು 75ಕ್ಕಿಂತ ಕಡಿಮೆ ಇರ್ತಕ್ಕಂಥವರಿಗೆ 800 ರೂಪಾಯಿ ಪಿಂಚಣಿ ಈಗಾಗಲೇ ಜಮೆ ಆಗಿರೋ ಬಗ್ಗೆ ತಾವು ಸ್ಕ್ರೀನ್ ಮೇಲೆ ಮೆಸೇಜನ್ನು ಸಹ ನೋಡ್ತಾ ಇದ್ದೀರಾ. ಮತ್ತು ಈ ಕುರಿತು ಹಿರಿಯ ನಾಗರಿಕರ ಪಿಂಚಣಿ ಸ್ವಲ್ಪ ತಡ ಆಗಿದೆ, ಅದು ನಾಳೆಯಿಂದ ಜಮೆ ಆಗುವ ಸಾಧ್ಯತೆ ಇದೆ. ಮತ್ತು ವಿಧವೆಯರ ಪಿಂಚಣಿ ಕೂಡ ನಾಳೆಯಿಂದ ಜಮೆ ಆಗ್ತಾಯಿದೆ. ಏನೇ ಆಗಲಿ ತಾವು ಹೆದರುವಂಥ ಅವಶ್ಯಕತೆ ಇಲ್ಲ. ಈ ಹಬ್ಬದ ಸಡಗರವನ್ನು ತಾವು ಆಚರಿಸ್ತಾ ಇದ್ದೀರಾ, ಹಾಗಾಗಿ ಸರ್ಕಾರನೂ ಕೂಡ ನಿಮ್ಮ ಎಲ್ಲ ಆಗುಹೋಗುಗಳನ್ನು ಯೋಚನೆ ಮಾಡಿ ಪಿಂಚಣಿಯನ್ನು ಜಮೆ ಮಾಡಿದೆ ಸ್ನೇಹಿತರೆ. ನಮ್ಮ ಚಾನಲ್ ಇದೇ ರೀತಿ ತಾವು ವಾಚ್ ಮಾಡ್ತಾಯಿರಿ. ಪಿಂಚಣಿ ಅಪ್ಡೇಟ್ ಆಗಿರ್ಬೋದು, ಉದ್ಯೋಗ ಮಾಹಿತಿ ಆಗಿರ್ಬೋದು, ಅಥವಾ ವಿಶೇಷ ಚೇತನರ ಇಲಾಖಾ ವತಿಯಿಂದ ಯಾವೆಲ್ಲ ಯೋಜನೆಗಳು ಅರ್ಜಿಯನ್ನು ಕರೆದಿದ್ದಾರೆ ಮತ್ತು ಯಾವೆಲ್ಲ ದಾಖಲಾತಿಗಳು ಅವಶ್ಯಕತೆ ಇರ್ತದೆ, ಕೊನೆ ದಿನಾಂಕ ಯಾವಾಗ, ಉದ್ಯೋಗ ವಾರ್ತೆ ಮುಂತಾದ ಮಾಹಿತಿಯನ್ನು ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡ್ತಾ ಇರ್ತೀವಿ. ತಾವು ನೋಡ್ತಾ ಇರ್ತಕ್ಕಂಥದ್ದು ವಿಶೇಷ ಚೇತನ ಪಿಂಚಣಿ ಜಮೆಯಾಗಿರುವ ಒಂದು ಅಪ್ಡೇಟ್ನ ಮೆಸೇಜ್ ಆಗಿದೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ ಮಿಸ್ ಮಾಡದೆ ಪ್ರತಿದಿನ ನೋಡಿ. ಇದೇ ರೀತಿ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟ ಮಾಹಿತಿಯೂ ಕೂಡ ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಗೃಹಲಕ್ಷ್ಮಿ ಹಣ ಯಾವಾಗ ಜಮೆ ಆಗುತ್ತೆ, ಯಾವ್ಯಾವ ಜಿಲ್ಲೆಯಲ್ಲಿ ಜಮೆ ಆಗಿದೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ನಿಮಗೆ ಕೊಡ್ತಾ ಹೋಗ್ತೀವಿ. ನಮ್ಮ ಮಹಿಳಾ ವಿಶೇಷ ಚೇತನರೇನಿದ್ದೀರಾ ಅವರು ಕೂಡ ಈ ಚಾನಲನ್ನು ಇದೇ ರೀತಿ ವಾಚ್ ಮಾಡಿ. ಮತ್ತು ಈಗಾಗಲೇ ಯಾರಿಗೆಲ್ಲ ಪಿಂಚಣಿ ಜಮೆ ಆಗಿದೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಜಿಲ್ಲೆ ಹೆಸರು ಅಥವಾ ತಾಲೂಕು ಹೆಸರನ್ನು ತಪ್ಪದೇ ಬರೆದು ಹಾಕಿ, ಎಷ್ಟು ಜಮೆ ಆಗಿದೆ ಅಂತ ಹೇಳ್ಬಿಟ್ಟು ಬರೆದು ಹಾಕಿ.